ಸಾತ್ವಿಕರಪ್ಪ ಅಂತ ಹೇಳ್ತಾರೆ, ಹೌದಾ ಇಲ್ವಾ? ಕೇಳಿದೀರಾ ಇಲ್ವಾ? ಸಾತ್ವಿಕರು ಅಂದ್ರೆ ಈ ತಾಮಸಿಕ ಗುಣ ಮತ್ತು ರಾಜಸಿಕ ಎರಡನ್ನೂ ಗೆದ್ದು ಬಂದಂತವ್ರು, ಆತ್ಮಕ್ಕೆ ಕನೆಕ್ಟ್ ಆಗಿರೋ ಅಂತವ್ರು, ದೇಹ ಮತ್ತು ಮನಸ್ಸನ್ನ ಗೆದ್ದು ಬಂದಿರೋ ಅಂತವ್ರು. ಸೊ ಯೋಗಿಗಳು ಯಾವಾಗ್ಲೂ ಮ್ಯಾಕ್ಸ್ ಟು ಮ್ಯಾಕ್ಸ್ ಸಾತ್ವಿಕರಾಗ್ತಾರೆ, ಹಾಗೇ ಆಗ್ತಾರೆ. ಹೇಗೆ? ನಿಮ್ಮ ಸಾಧನೆ ಎಲ್ಲಿಂದ ಶುರುವಾಗತ್ತೆ? ದೇಹದಿಂದ ಶುರುವಾಗತ್ತೆ. ಗೊತ್ತಾಗ್ತಾ ಇದೆಯಾ ಸ್ವಾತಿಮಾ? ದೇಹದಿಂದ ಶುರುವಾಗತ್ತೆ. ದೇಹ ಗೆಲ್ತೀರಾ, ಮನಸ್ಸು ಕನೆಕ್ಟ್ ಆಗತ್ತೆ, ಮನಸ್ಸು ಗೆಲ್ತೀರಾ, then you connect with the soul, ಆತ್ಮ. Automatically you become ಸಾತ್ವಿಕ. Very very important. Current ಹೋಯ್ತು, ಡಾಟಾ. ಓಕೆ, ಸೊ ಈಗ ಅಲ್ಲಿ ಕುಂಭಕ ಅಂತ ಹೆಡ್ಡಿಂಗ್ ಹಾಕೊಳ್ಳಿ. ಕುಂಭಕದ ಬಗ್ಗೆ ಸ್ವಲ್ಪ ತಗೊಳ್ಳಿ.